ವಿಜಯಪುರದಲ್ಲಿ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿರುವ ನಿವೃತ್ತ ನೌಕರರು ಹೆಚ್ಚಿನ ಪಿಂಚಣಿಗಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ನಿವೃತ್ತ ನೌಕರರ ಈ ಹೋರಾಟಕ್ಕೆ ಬೆಂಬಲವಾಗಿ ಆಕ್ರೋಶ ವ್ಯಕ್ತಪಡಿಸಿದ ವರ್ಕಿಂಗ್ ಪ್ರೆಸಿಡೆಂಟ್ ವೀರ್ಕುಮಾರ್ ಗಡದ್ ಮಾತನಾಡಿ ಹೇಳಿದರು, ದೇಶದ ನಿರ್ಮಾಣಕ್ಕೆ ತಮ್ಮ ಜೀವನವನ್ನೇ ಅರ್ಪಿಸಿದ ಲಕ್ಷಾಂತರ ನಿವೃತ್ತ ನೌಕರರು ಇಂದು ನ್ಯಾಯಕ್ಕಾಗಿ ಬೀದಿಗೆ ಬರಬೇಕಾದ ಪರಿಸ್ಥಿತಿ ಬಂದಿದೆ. ಪಿಂಚಣಿಯಲ್ಲಿ ಹೆಚ್ಚಳ ಮಾಡುವುದು ಸರ್ಕಾರದ ಕರ್ತವ್ಯ. ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ತಕ್ಷಣ ಸ್ಪಂದಿಸಬೇಕು. ಅವರು ಮುಂದುವರೆದು ಎಚ್ಚರಿಕೆ ನೀಡಿದರು. ನಿವೃತ್ತ ನೌಕರರ ಕಷ್ಟಗಳನ್ನು ತಪ್ಪಿಸಿ ಹೋಗುವಂತೆ ಮಾಡುವುದಿಲ್ಲ. ಸ್ಪಂದನೆ ಸಿಗದಿದ್ದರೆ ರಾಷ್ಟ್ರವ್ಯಾಪಿ ಹೋರಾಟ ಅನಿವಾರ್ಯ. ದಿಲ್ಲಿ ಚಲೋ, ಜೈಲ್ ಭರೋ ಹೋರಾಟಕ್ಕೆ ನಾವು ಸಿದ್ಧ. ಇದು ಕೇವಲ ಮನವಿಯಲ್ಲ, ಇದು ನಮ್ಮ ಹಕ್ಕಿನ ಬೇಡಿಕೆ. ನಿವೃತ್ತ ನೌಕರರು ಪಿಂಚಣಿ ಹೆಚ್ಚಿಸಬೇಕು, ಹಳೆಯ ಪಿಂಚಣಿ ಯೋಜನೆ ಜಾರಿಗೆ ತರು ಎಂಬ ಘೋಷಣೆಗಳೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಏನಪ್ಪಾ ಅಂತಂದ್ರೆ ಇವತ್ತು ಸರ್ಕಾರ ದವಾಖಾನೆ ಸುದ್ದಕ್ಕೆ ನಾವು ಹೋಗ್ಬೇಕಾದ್ರೆ ನಡ್ಕೋತ ಹೋಗೋ ಪರಿಸ್ಥಿತಿ ಬಂದದ. ಐದ್ನೂರು ರೂಪಾಯಿ ಕೊಟ್ಟು ಪಾಸ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ಲ. ಯಾಕಂದ್ರ ಹಂಗೆಲ್ಲ ನಮ್ಮಲ್ಲಿ ಡ್ರೈವರ್ ಕಂಡಕ್ಟರ್ ಇರ್ಬೋದು. ಯಾಕಂದ್ರ ಎಪ್ಪತ್ತು ವರ್ಷನಾಗಿ ಇವತ್ತಿನ ದಿವಸ ಯಾರು ಇಲ್ಲೇ ಇಲ್ಲ. ಯಾಕಂದ್ರ ಅಂತ ಪರಿಸ್ಥಿತಿ ಒಳಗೆ ಎಲ್ಲರೂ ದುಡ್ದಾರ, ಇಲ್ಲೆಲ್ಲ ಅದಾರ, ಎಲ್ಲ ಕಾರ್ಮಿಕರು ಅದಾರ. ಇವತ್ತಿನ ದಿವಸ ಯಾರು ಇನ್ಸ್ಪೆಕ್ಟರ್ ಅದಾರ, ಯಾರು ಕಂಟ್ರೋಲರ್ ಅದಾರ, ಯಾರು ಬ್ಯಾಂಕಿನವ್ರು ಅದಾರ, ಯಾರು ಕಾರ್ಯಕ್ರಮೋದ್ಯೋಗ ಅದಾರ. ಅಂತ ಪರಿಸ್ಥಿತಿ ಒಳಗೂ ನಮ್ಮ ಮಂದಿ ದುಡ್ದಾರ. ಅಂತಾದ್ರಾಗ ಸರ್ಕಾರ ಇವತ್ತು ನಮಗ್ ಪೆನ್ಷನ್ ಏಟದಪ್ಪ ಅಂತಂದ್ರ ಮೊದಲು ದೋನ್ಸೆ ಇತ್ತಲ್ಲ, ಈಗ ಏನೋ ಒಂದ್ ಕಾಲಕ್ಕೆ ಒಂದ್ ಸಾವಿರ ರೂಪಾಯಿ ಆಗ್ಯದ ಇವತ್ತಿನ ದಿವಸ. ಸಾವಿರ ರೂಪಾಯಿ ಏನ್ ಬರ್ತದಪ್ಪ ಅಂತಂದ್ರ ನಾವು ಮೈಸೂರು ರೆಸ್ಟೋರೆಂಟ್ ಹೋದ್ರೆ ನಾಷ್ಟಾ ಬಿಲ್ ಆಗುದಿಲ್ಲ ಒಂದ್ ಸಾವಿರ ರೂಪಾಯಿ ಇವತ್ತಿನ ದಿವಸ ಕಾರ್ಮಿಕರೇ. ಅದಕ್ಕೆ ನಾ ಏನ್ ಹೇಳ್ತೀನಿ, ಇವತ್ತಿನ ದಿವಸ ಏನಿ ನಮ್ಮ ಅಶೋಕ್ ರಾವತ್ ಸಾಹೇಬ್ರಿರ್ಲಿ, ನರಗುಂದ್ ಸಾಹೇಬ್ರಿರ್ಲಿ, ನಮ್ ಗಡ ಸಾಹೇಬ್ರು ಎಲ್ಲಾರ ನೇತೃತ್ವದಾಗ ಮಂದಿ ಏನೇನೇನೋ ಅಂತಾರ. ಏ ಗಡ ಸಾಹೇಬ್ರು ಏನ್ರಿ ಅವ್ರು ದಿನ ಹೆಂಗ್ ಬರದ್ರಿ ಅಂತಾರ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ. ಹಂಗ ನಾವ್ ಎಲ್ಲರೂ ಕೂಡ್ಕೋತೇ ಇರ್ಬೇಕು. ನೋಡಿ, ಸಾಲ ಮರದ ತಿಮ್ಮಕ್ಕ ಒಂದ್ ಗಿಡ ಹಚ್ಚಿರಿ ಇವತ್ತೆಲ್ಲ ನಮ್ ಬಿಜಾಪುರ ಜಿಲ್ಲಾಕ್ ಬಳಿ ಸಾಕನಾಗಾಯ್ತು. ಹಂಗ ನಮ್ ಗಡ ಸಾಹೇಬ್ರಲ್ಲಿ, ಅಶೋಕ್ ರಾವತ್ ಅವ್ರಲ್ಲಿ ಏನ್ ಈ ಬೀಜ ಬಿತ್ಲಕತ್ತಾರ, ಇಡೀ ದೇಶಾದ್ಯಂತ ಇದು ಸಕ್ಸಸ್ ಆಗ್ತಾರ ಅಂತ ಹೇಳಿ ನಾನು ನಿಮ್ಗೆ ಎಲ್ಲರೂ ಅವ್ರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಇ ಪಿ ಎಸ್ ನೈಂಟಿ ಫೈವ್ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕ? ಸಾಹೇಬ್ರ ಒಂದೆರಡು ಮಾತಾಡ್ತಾರ ತಡ್ರಿ,
ಸರ್ ಮಾತಾಡ್ತಾರೆ ಐತೆ ಸರ್. ಆಯ್ತು ಸರ್ ಅಂತ ಹೇಳಿ ಮಾತಾಡ್ತಾರೆ.
ಓಕೆ ಸರ್, ತಡ್ರಿ ಸಾಹೇಬ್ರೆ ಮಾತಾಡ್ತಾರ.
ಈ ಕೋಸಿ
ಈಗ ಫಸ್ಟು ಪ್ರೈಮ್ ಮಿನಿಸ್ಟರ್ ಕಟ್ಟಿದ್ದನ್ನು ಡಿ ಸಿ ಮುಖಾಂತರ ಕಳಿಸ್ಕೊಡ್ತೀವಿ. ಜೊತೆಗೆ Honourable Doctor Mansukh union minister union minister labour ಅವರಿಗೂ ಕಳಿಸ್ಕೊಡ್ತೀವಿ.
Mandaviya ಕಾರ್ಮಿಕ ಮಂತ್ರಿಗಳು
ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರು ಬಿಜಾಪುರ ಇವರಿಗೂ ನಿಮ್ಮ ಮನವಿಯನ್ನು ಬೇಡಿಕೆ ಏನದ ಮೂರು ಕಳಿಸ್ಕೊಡ್ತೀವಿ.
ಬಿಜಾಪುರ ಬಿಜಾಪುರ ನಿಮ್ಮ ಮುಖಾಂತರ ಇವರು ಬಂದು ನ್ಯಾಯ ಹೇಳ್ತಾ ಇದ್ದಾರೆ, ಕೊಡ್ರಿ ಅಂತೇಳಿ ಅದನ್ನ ನೋಡಿ ದಯಮಾಡಿ ಮಾಡಿ.
ಸರ್, ನಾನು ವೀರ್ ಕುಮಾರ್ ಗಡಾದ, ರಾಜ್ಯ ಕಾರ್ಯಾಧ್ಯಕ್ಷ, ಕರ್ನಾಟಕ ಎನ್ ಎ ಸಿ ಸಂಘಟನೆ. ಇವತ್ತಿನ ದಿವಸ ಇಡೀ ದೇಶಾದ್ಯಂತ ಹದಿನೆಂಟನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನ ತನ ನಾವು ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಮುಂದ, ಇ ಪಿ ಎಫ್ ಒ ಕಚೇರಿ ಮುಂದ ಧರಣಿ ಮಾಡಿ ಮನವಿ ಕೊಡ್ತಾ ಇದ್ದೇವೆ. ಕಾರಣ ಇಷ್ಟೇ, ನಮ್ಮ ಬೇಡಿಕೆ ಈಡೇರಿಸ್ತೀನಿ ಈಡೇರಿಸ್ತೀನಿ ಅಂತೇಳಿ ಅಂತಿಮವಾಗಿ ರೈಟಿಂಗ್ ಒಳಗೆ ಕೊಟ್ಟಾರ, ನಿಮ್ಮ ಬೇಡಿಕೆ ಕೂಡಲೇ ಈಡೇರಿಸ್ತೇವೆ ಅಂತ. ಆದ್ರೆ ಇವತ್ತಿನ ತನ ಬರೆದು ಕೊಟ್ಟು ಒಂದು ತಿಂಗಳಾದರೂ ಏನು ಉತ್ತರ ಇಲ್ಲ ಅಂತೇಳಿ ನಾವು ಇವತ್ತಿನ ದಿವಸ ಹದಿನೆಂಟನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನ ತನ ಇಡೀ ದೇಶಾದ್ಯಂತ ಹೋರಾಟ ಇಟ್ಕೊಂಡೆವು. ನಮ್ಮ ಕಮಾಂಡರ್ ಅಶೋಕ್ ರಾವುತ್ ಅವರು ಮೊನ್ನೆ ಹದಿನೇಳನೇ ತಾರೀಕು ಬಾರಾಮತಿಯಿಂದ ಕೋಲ್ಹಾಪುರಕ್ಕೆ ಬಂದಾರ. ಹದಿನೇಳನೇ ತಾರೀಕಿನ ದಿವಸ, ಹದಿನೆಂಟನೇ ತಾರೀಕಿನ ದಿವಸ ಕೋಲ್ಹಾಪುರದಲ್ಲಿ ಮೀಟಿಂಗ್ ಮಾಡಿದಾರ. ಆಮೇಲೆ ಹದಿನೆಂಟನೇ ತಾರೀಕು ಸಾಯಂಕಾಲ ಹುಬ್ಬಳ್ಳಿನಲ್ಲಿ ಮೀಟಿಂಗ್ ಮಾಡಿದ್ರು. ಆಮೇಲೆ ಹುಬ್ಬ ಹದಿನೆಂಟನೇ ತಾರೀಕು ರಾತ್ರಿ ಕಾರವಾರಕ್ಕೆ ಹೋಗಿ ಇಪ್ಪತ್ತನೇ ತಾರೀಕು ನಿನ್ನೆ ಕಾರವಾರದಲ್ಲಿ ಮೀಟಿಂಗ್ ಮಾಡಿದಾರ, ಇದನ್ನ ಹೇಳಿದಾರ. ಇವತ್ತಿನ ದಿವಸ ಬಿಜಾಪುರಕ್ಕೆ ಬಂದಿದಾರ. ಬಿಜಾಪುರದಲ್ಲಿನೂ ಈ ಮೆರವಣಿಗೆ ಮಾಡಿ ಇದನ್ನೆಲ್ಲರಿಗೂ ಮಾಹಿತಿ ಕೊಟ್ಟು ಇದನ್ನ ಈ ಮನವಿ ಪತ್ರ ಕೊಡ್ಲಿಕ್ಕೆ ಸಹಕಾರ ಮಾಡಿದಾರ. ಅವ್ರ ವಯಸ್ಸು ಎಪ್ಪತ್ತಾರು, ಅವ್ರ ಆರೋಗ್ಯ ಇಲ್ಲ, ಅವರಿಗೆ ನಮ್ಮ ಪಿಂಚಣಿಗೆ ಸಂಬಂಧ ಇಲ್ಲ. ಆದ್ರೂ ಮಾನವೀಯ ದೃಷ್ಟಿಯಿಂದ ನಮ್ಮ ಎಲ್ಲಾ ಪಿಂಚಣಿಗಾರರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವರು ಇವತ್ತಿನ ದಿವಸ ಈ ಹೋರಾಟ ಮಾಡ್ತಾ ಇದಾರ. ಸ್ವತಃ ಸ್ವಂತ ಕಾರ್ ಡ್ರೈವ್ ಮಾಡ್ಕೊಂಡು ಎರಡು ಸಾವಿರ ಎರಡು ನೂರು ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ ನಾನು ಅಂತ ಹೇಳ್ತಾ ಇದ್ರು. ನೋಡಿದ್ರಿ ನೀವು, ಅಂತ ತ್ಯಾಗ ಜೀವಿಗಳು ನಮ್ಮ ಲೀಡರ್ಗಳಿದಾರ. ಅವ್ರು ನಂಬ್ಕೊಂಡು ನಾವು ಇವತ್ತಿನ ದಿವಸ ಇಷ್ಟೆಲ್ಲ ಅವರಿಗೆ ಸಹಕಾರ ಕೊಡ್ತಾ ಇದ್ದೆವು. ಸರ್ಕಾರ ಇದನ್ನು ಗಮನಿಸಿ ಸರಿಯಾಗಿ ಮಾಡ್ತು ಅಂದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಾವು ಡಿಸೆಂಬರ್ ಮೂರು ನಾಲ್ಕು ದಿಲ್ಲಿಯಲ್ಲಿ ಠಿಕಾಣಿ ಹೂಡ್ತೇವು, ಗಲ್ಲಿ ಗಲ್ಲಿ ಒಳಗೆ ಸೇರ್ಕೋತೇವು ನಾವು, ಅಲ್ಲೆಲ್ಲಾ ಬೋರ್ಡ್ ಹಿಡ್ಕೊಂಡು ಕುತ್ಕೋತೇವು, ಸರ್ಕಾರದ ವಿರುದ್ಧ ನಾವು ಧಿಕ್ಕಾರ ಹಾಕ್ತೇವು, ಇದನ್ನ ನಾವು ಜೈಲು ಬರೋ ಕಾರ್ಯಕ್ರಮ ಮಾಡ್ತೇವೆ ನಾವು ಅಂತ ಹೇಳಿ ನಮ್ಮವರೆಲ್ಲರೂ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇದು ಒಂದು. ಇನ್ನೊಂದು, ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಂಚಾಲಕರದಾರ ಆ ರಮಾಕಾಂತ್ ನರಗುಂದ್ ಅಂತ ಹೇಳಿ, ಅವ್ರ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಕ್ಯಾನ್ಸರ್ ಆಗಿತ್ತು, ಅದ್ರ ಚಿಕಿತ್ಸೆ ಪಡ್ಕೊಂಡಾರ. ಇವತ್ತಿನ ದಿವಸ ಆರೋಗ್ಯವಾಗಿ ಅದಾರ, ಆದ್ರೂ ಆರೋಗ್ಯದ ಸಮಸ್ಯೆಗಳದಾವ. ಅವ್ರಿಗೂ ಎಪ್ಪತ್ತಾರು ಎಪ್ಪತ್ತೇಳು ವಯಸ್ಸು. ಅವರು ಇವತ್ತಿನ ದಿವಸ ಹೈದರಾಬಾದಕ್ಕ ಇದೇ ರೀತಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋಗಿದಾರ. ಅವ್ರಿಗೆ ಅಲ್ಲೇ ಆ ಇಲ್ಲಿಂದ ಪ್ರಯಾಣ ಮಾಡಿ ಅಲ್ಲಿ ಹೋಗೋರೊಳಗೆ ಅವ್ರಿಗೆ ಇವತ್ತಿನ ದಿವಸ ಬೆಳಗ್ಗೆನೆ ಆ ಅನಾರೋಗ್ಯಕ್ಕೆ ಇದಾಗಿ ಅವರು ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾರ. ಅಂದ್ರ ಹೋರಾಟಕ್ಕ ನಮ್ಮವರು ಅವರು ತ್ಯಾಗಜೀವಿನೇ. ಅವರು ಸಹಿತ ನಾನು ಯಮದೂತನಿಗೆ ಹೇಳ್ದೀನಿ, ನನ್ನ ನಾನು ಪೆನ್ಷನ್ ಕೊಡ್ಸುತ್ತನ ನನ್ನ ಹತ್ರ ಸಮೀಪ ಬರಬೇಡ ನೀನು ಅಂತ ಹೇಳಿ ಅವನಿಗೆ ಎಚ್ಚರಿಕೆ ಕೊಟ್ಟಿನಿ ಅಂತ ಹೇಳ್ಕೊಂತ ನಕ್ಕೊಂತ ನಮ್ಮ ಜೊತೆ ಹೋರಾಟ ಮಾಡ್ತಾರ. ಇಂಥ ಹೋರಾಟಗಾರರು ಇದಾರ ನಮ್ಮ ಹತ್ರ. ಅವರ ಪುಣ್ಯದಿಂದ ನಮ್ಗೆಲ್ಲ ಪಿಂಚಣಿ ಸಿಕ್ಕರೆ ಬಹಳ ಸಂತೋಷ ಆಗ್ತದೆ ಎಲ್ಲರಿಗೂ. ಅವ್ರಿಗೆ ದೇವರ ಆರೋ ಆಯುರಾರೋಗ್ಯ ಕೊಡ್ಲಿ, ಅವ್ರ ಆರೋಗ್ಯವಾಗಿ ನೋಡ್ಕೊಳ್ಳಿ ಅಂತ ಹೇಳಿ ನಾವು ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವು.
ಇದೇ ಸರ್, ಲಾಸ್ಟ್ ಟೈಮ್ ಮಳೆ ಬಂದು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ.
ಹಾ.
ಅಲ್ಲಿವರೆಗೂ ಇಲ್ಲಿವರೆಗೂ ಯಾವ ತನಿಖೆ?
ಹಾ, ಒಂದ್ ನಿಮಿಷ. ನಾವು ಮನವಿ ಏನ್ ಕೊಡಕ್ ಬಂದಿದ್ದೇವಲ್ಲ, ಅದೇ ಟೈಮಲ್ಲೇನೆ ನಾವು ಬೆಂಗಳೂರಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿದೆವು. ಆ ಹನ್ನೊಂದು ಹನ್ನೆರಡು ಅಲ್ಲಿ ಕಾರ್ಯಕ್ರಮ ಆಯ್ತು. ಹದಿಮೂರನೇ ತಾರೀಕು ದಿಲ್ಲಿ ಒಳಗಾಯ್ತು. ಅಂದ್ರೆ ಸೌತ್ ಇಂಡಿಯಾದವ್ರು ನಾವೆಲ್ಲರೂ ಬೆಂಗಳೂರೊಳಗೆ ಮಾಡಿದೆವು. ಆ ಆ ಉತ್ತರ ಭಾರತದವ್ರು ಎಲ್ಲರೂ ಆ, ಬೆ- ದಿಲ್ಲಿನಲ್ಲಿ ಮಾಡಿದ್ರು ಹದಿಮೂರನೇ ತಾರೀಕಿಗೆ. ಅವಾಗಲೇ ಸರ್ಕಾರ ನಮ್ಮ ಲೀಡರ್ಸ್ಗಳನ್ನ ಕರೆಸಿಕೊಂಡು ಮಾತಾಡಿ ನಿಮ್ ಬೇಡಿಕೆ ಈಡೇರಿಸ್ತೇವೆ ಅಂತೇಳಿ ರೈಟಿಂಗ್ ಒಳಗೆ ಕೊಟ್ಟಿದ್ದದ. ಅದಕ್ಕೆ ನಾವು ಬಿಟ್ಟೆವು. ಒಂದ್ ತಿಂಗಳಾಯ್ತು ಈಗ. ಈ ಒಂದ್ ತಿಂಗಳಲ್ಲಿ ಅವ್ರು ಮತ್ತೆ ಏನೂ ಹೇಳ್ತಾ ಇಲ್ಲ ಅಂತೇಳಿ ನಾವು ಈ ರೀತಿ ಮತ್ತೆ ಆ, ರಸ್ತೆಗಿಳಿದಿದ್ದೇವೆ ನಾವು.
ಆದ್ರೆ ನಿಮ್ದು ನಿಲುವು ಎಲ್ಲಿ, ಸ್ಟ್ರೈಕ್ ಎಲ್ಲಿ ತನಕ ಮಾಡ್ತೀರಿ?
ನಾವು ಈಗ ಆ, ಮೂವತ್ತನೇ ತಾರೀಕಿನೊಳಗೆ ಆಗ್ಲಿ ಅಂತ ಹೇಳಿ ನಾವೆಲ್ಲ ಕೇಳ್ತಾ ಇದ್ದೇವೆ. ಮೂರು ನಾಲ್ಕರೊಳಗನು ಆದ್ರೂ ಓಕೆ. ಮೂರು ನಾಲ್ಕರೊಳಗೆ ಆಗಿಲ್ಲ ಅಂದ್ರ ನಾವು ದಿಲ್ಲಿ ಒಳಗೆ ಠಿಕಾಣಿ ಹೊಡಿತೇವು, ಗಲ್ಲಿ ಗಲ್ಲಿ ಒಳಗೆ ನಾವು ಉಪವಾಸ ಕುಂದಿರ್ತೇವು ಅಂತ ಹೇಳ್ತೇವೆ. ನಮಗ ಹತ್ತು ಹದಿನೈದು ಜನ ಕುಂತ್ರೆ ಹಿಡಿತಾರ. ನಾವು ಮೂರು ನಾಲ್ಕು ಜನ ಒಂದೊಂದು ಕಡೆ ಬೋರ್ಡ್ ಹಿಡ್ಕೊಂಡು ಕುಂತ್ರೆ ಯಾರು ಕೇಳಂಗಿಲ್ಲ ನಮಗ. ನಾವು ಹಂಗ ಇಡೀ the- the- Delhi ತುಂಬ ನಾವು ಕೂಡ್ತೇವೆ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. E P S ninety five ಅನ್ನುವಂತ ಪೆನ್ಷನ್ ಯೋಜನೆ ಬರುವುದೇ ಭವಿಷ್ಯ ನಿಧಿ ಯೋಜನೆ ಇಂದ, ಪಿ ಎಫ್ ದಿಂದ. ಆ ಪಿ ಎಫ್ ದಿಂದ ಏನ್ ಬಂದಿರ್ತದ ಅದು E P S ninety five ಸ್ಕೀಮ್ನೊಳಗೆ ಒಳಪಡ್ತಾರ. ಈ E P S ninety five scheme ಅಂದ್ರೆ ಇದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿದ್ದು. E P E P F ಅಂತೇವೆ ನಾವು, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್. ಅವರು ಇದ್ರ ನಿರ್ವಹಣೆ ಮಾಡ್ತಾರ. ಅವರು ಏಜೆನ್ಸಿ ಏಜೆನ್ಸಿ ಅಂತ ಹೇಳ್ತಾರ, ಆದ್ರೆ ಸರ್ಕಾರದ ಮೇಲೆ ಪಟ್ಟು ತೋರಿಸ್ತಾರ. ಆದ್ರೆ ಪೂರಾ ಅಧಿಕಾರ ಅವರು. ಅವ್ರು ಏನ್ ಹೇಳ್ತಾರ ಅದಕ್ಕೆ ಸ- ಮಂತ್ರಿಗಳು ಹ್ಞೂ ಅಂತಾರ.
ನಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀರ್ ಕುಮಾರ್ ಗಡಾದ. ನಾನು ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ.